Hi friends, ಎಲ್ರಿಗೂ ನನ್ನ ನಮಸ್ಕಾರ. ನನಗೆ ಗೊತ್ತಿರೋ ಅಷ್ಟು ನಾನು ಪಾರಿವಾಳಗಳ ಬಗ್ಗೆ ತಿಳಿಸ್ತೀನಿ. ಅವು ತುಂಬ ಶ್ರೇಷ್ಠ, ಅವುಗಳನ್ನ ಲವ್ ಬರ್ಡ್ಸ್ ಅಂತೆಲ್ಲ ಹೇಳ್ತಾರೆ. ಇದ್ರ ಬಗ್ಗೆ ಸ್ವಲ್ಪ ತಿಳ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ನಮಗೆ ಪಾರಿವಾಳಗಳು ಅಂದಾಕ್ಷಣ ನೆನಪಾಗದೆ ಪ್ರೇಮ ಸಂದೇಶ ರವಾನೆ ಮಾಡುತ್ತಿದ್ದ ಶಾಂತಿಯ ಜೀವಿ. ಅಂದರೆ ಅವುಗಳ ಪ್ರಿಯವಾದ ಜಾಗ ಮನೆಯ ಬಾಲ್ಕನಿ ಅಲ್ವಾ ಫ್ರೆಂಡ್ಸ್. ಪಾರಿವಾಳ ಒಳ್ಳೆಯ ನಡತೆ ಮತ್ತು ಶುದ್ಧತೆಯ ಸಂಕೇತವಾಗಿದೆ ಅಂತೆ ಅಂತ ಗೂಗಲ್ ಹೇಳೋದು. ವಿಶ್ವದ ಅತ್ಯಂತ ಹಳೆಯ ಸಾಕು ಹಕ್ಕಿ ಅಂತೆ ಫ್ರೆಂಡ್ಸ್ ಇದು. ನೋಡಿ ಫ್ರೆಂಡ್ಸ್, ಇದು ನಮ್ಮನೇಲಿರೋದು, ದೇವು ಕೈಯಲ್ಲಿದೆ. ಎರಡು ಇವು ಮೂರು ಪಾರಿವಾಳಗಳು ತಂದಿದ್ದು. ನೋಡಿ ಫ್ರೆಂಡ್ಸ್, ಇದರಲ್ಲಿ ಹೆಣ್ಣು ಪಾರಿವಾಳ ಅಂದರೆ ಈ ಥರ ಇವಕ್ಕೆ ತಲೆ ಮೇಲೆ ಜುಟ್ಟು ಜುಟ್ಟು ಇರುತ್ತೆ, ಅವನೇ ಹೆಣ್ಣು ಅಂತ ಗುರ್ತಿಸೋದು ಫ್ರೆಂಡ್ಸ್. ನನಗೂ ಗೊತ್ತಿರಲಿಲ್ಲ, ಇವ್ರ ಹತ್ರ ಕೇಳಿದ್ಮೇಲೆ ನನಗೂ ಗೊತ್ತಾಗಿದ್ದು ಹುಡುಗ್ರ ಹತ್ರ. ನೋಡಿ, ಅವಕ್ಕೆ ಜುಟ್ಟು ಬಂದಿರುತ್ತೆ, ಅದು ಹೆಣ್ಣು ಪಾರಿವಾಳ ಫ್ರೆಂಡ್ಸ್. ಇನ್ನೊಂದು ಇನ್ನೊಂದಿದೆ, ಅದಕ್ಕೆ ಅದು ಜುಟ್ಟಿರಲ್ಲ, ಅದು ಗಂಡು. ಈಗ ನೋಡಿ ಜೋಡಿಗಳು ಹೇಗಾಗ್ತವೆ ಅಂತ. ಇವೆರಡು ಇವೆರಡು ಲವರ್ಸು. ಇನ್ನೊಂದು ಎಕ್ಸ್ಟ್ರಾ ಇದೆ ನೋಡೋಣ ನೋಡಿ. ಅದು ಅದ್ರ ಜೊತೆದು ಅದು ಎಕ್ಸ್ ಇದು ಇದು ಜೋಡಿ. ಈಗ ನೋಡಿ, ಎರಡು ಇವೆರಡು ಫ್ರೆಂಡ್ಸ್ ಆಗ್ಬಿಟ್ಟಿದ್ದಾವೆ. ಇಲ್ಲಿಗೆ ಬಂದಮೇಲೆ ತುಂಬ ಜೋಡಿಗಳಾಗ್ಬಿಟ್ಟಿದೆ, ಒಂದು ಬಿಟ್ಟು ಒಂದು ಬಿ ಇರಲ್ಲ. ಹಂಗೂ ಇವುಗಳನ್ನ ಪ್ರೀತಿಗೆ ಹೋಲ್ಸೋದು ಯಾಕೆ ಅಂದರೆ ಫ್ರೆಂಡ್ಸ್, ಇದರಲ್ಲಿ ಕೆಲವೊಂದು ಏನು ಗೊತ್ತಾ, ಮೇನು ಪಾರಿವಾಳಗಳು ಹೆಣ್ಣು ಪಾರಿವಾಳ ಅಥವಾ ಗಂಡು ಪಾರಿವಾಳನೇ ಆಗಲಿ, ಅದರಲ್ಲೂ ಒಂದೇನಾದರೂ ಆದ್ರೂ, ಅಂದರೆ ಸತ್ತು ಹೋದರೆ ಅಥವಾ ಏನಾದರೂ ಆದರೆ ಅವು ಇನ್ನೊಂದು ಇರುತ್ತಲ್ಲ ಆ ಜೋಡಿ, ಆ ಸಿಂಗಲ್ ಇರೋದು ಇರಲ್ವಂತೆ ಫ್ರೆಂಡ್ಸ್, ಅದು ಸತ್ತೋಗ್ಬಿಡುತ್ತಂತೆ. ಅದಕ್ಕೆ ಲವರ್ಸ್ಗೆ ಲವ್ ಸಿಂಬಲಲ್ಲಿ ಪಾರಿವಾಳನೇ ಹಾಕಿರ್ತಾರೆ ನೋಡಿ ಫ್ರೆಂಡ್ಸ್. ಅದಕ್ಕೋಸ್ಕರನೇ ಅವು ಅಷ್ಟು ಪ್ರೀತಿ ಮಾಡ್ತಿರ್ತಾವೆ, ಒಂದು ಬಿಟ್ಟು ಒಂದು ಇರಲ್ಲ ಅಂತಾನೆ ಆ ಲವ್ನು ಪ್ರೀತಿ ಪಾರಿವಾಳಕ್ಕೆ ಹೋಲ್ಸೋದು. ನೋಡಿ, ಇದು ಎಕ್ಸ್ಟ್ರಾ ಇರೋದು ಫುಲ್ಲು ವೈಟು ಇದೆಲ್ಲ, ಅದು ಇದು ಸ್ವಲ್ಪ ಬ್ಲ್ಯಾಕ್ ಇದೆಲ್ಲ, ಇದು ಅದ್ರ ಜೋಡಿ ಇನ್ನೊಂದ್ರದ್ದು. ನೋಡಿ, ಹಾಗೆ ಅವೆರಡು ಒಟ್ಟಿಗೆ ಜೋಡಿಯಾಗಿ ಆ ಮೊಟ್ಟೆನೇ ಇಟ್ಬಿಡ್ತು ಫ್ರೆಂಡ್ಸ್. ಮೊಟ್ಟೆ ಇಟ್ಟರೆ ಅದು ಬೇರೆ ಹಾರೋಗ್ತಿತ್ತು, ಇದು ಮಾತ್ರ ಮೊಟ್ಟೆ ಬಿಟ್ಟೆ ಹೋಗ್ತಾ ಇಲ್ಲ ಫ್ರೆಂಡ್ಸ್. ಇದು ಗಂಡು. ನೋಡಿ, ಮೊಟ್ಟೆ ನಾವು ಪಕ್ಕದಲ್ಲಿ ಹೋದ್ರೂ ಕೂಡ ಅದು ನಮ್ಮನ್ನ ಟಚ್ ಮಾಡೋಕ್ಕೆ ಬಿಡ್ತಾ ಇರಲಿಲ್ಲ, ಅದು ಆರಾಮಾಗಿ ಇದೆ ಹೆಣ್ಣು. ಗಂಡು ಮಾತ್ರ ಮೊಟ್ಟೆನ ಎಷ್ಟು ಚೆನ್ನಾಗಿ ಕಾಯ್ತಾ ಇದೆ ಗೊತ್ತಾ ಫ್ರೆಂಡ್ಸ್. ಹಾಗೆ ನೋಡಿ, ಹಾಗೆ ಹಾಗೆ ನೋಡ್ತಾ ನೋಡ್ತಾ ಇವೆರಡು ಮತ್ತೆ ಫ್ರೆಂಡ್ಸ್ ಆದವು. ಅಂದರೆ ಫ್ರೆಂಡ್ ಅಷ್ಟೇ, ಫ್ರೆಂಡ್ಸ್ ಆಗಿ ಒಟ್ಟಿಗಿರ್ತಿದ್ವು. ಇಲ್ಲಿ ಮಾತಾಡ್ತಿದ್ರೆ ಅದು ಗಂಡು ಅಲ್ಲಿ ಮೊಟ್ಟೆ ಕಾಯ್ತಾ ಇರ್ತಿತ್ತು ಫ್ರೆಂಡ್ಸ್. ಎಷ್ಟು ಚಂದ ಅಲ್ಲ ನೋಡಿ, ಗಂಡುಗಳೇ ಎಷ್ಟು ಕೇರ್ ತಗೋತಾ ಇದ್ದಾವೆ ನೋಡಿ. ಹಾಗೆ ನೋಡ್ತಾ ನೋಡ್ತಾ ಮೊಟ್ಟೆನೂ ಮರಿನೇ ಆಗೋಯ್ತು ಫ್ರೆಂಡ್ಸ್, ಮರಿ ಹಾಕೋಯ್ತು. ಮರಿ ಹಾಕಿದ್ಮೇಲೆ ಕೂಡ ನೋಡಿ, ಮರಿಯಲ್ಲಿ ಚಿಕ್ಕದಿದೆ. ಆ ಮರಿನ ಇದ್ದು ಅವರಮ್ಮ ನೋಡಕ್ ಬಂದ್ರೆ ನೋಡಿ, ಆ ಗಂಡು ಪಾರಿವಾಳ ಬಿಡ್ತಾನೆ ಇರಲಿಲ್ಲ ಹತ್ರದಲ್ಲಿ.
ಹಾಗೆ ಅದನ್ನೇ ಅಷ್ಟು ಕೇರ್ ತಗೊಂಡು ಅಷ್ಟು ಸಾಕ್ತಾ ಇತ್ತು. ಇದು ಹೆಣ್ಣು. ಈ ಕೋಳಿಗಳೆಲ್ಲ ಇವಾಗ ಹೆಣ್ಣು ಅವೇ ಇರ್ತವೆ, ಅವೇ ಮೊಟ್ಟೆ ಎಲ್ಲ ಇದು ಮಾಡೋದಲ್ವಾ. ಇದು ಹಾಗಲ್ಲ. ಇದು ನೋಡಿ, ಹೆಣ್ಣನ್ನ ಹತ್ರನೇ ಬರಕ್ಕೆ ಬಿಡ್ತಾ ಇಲ್ಲ. ಆ ಮರಿ ಚಿಕ್ಕದಿದೆ ಅಲ್ವಾ, ಈಗ ಆಮೇಲೆ ಹೇಗೆ ಅಂತ ನೋಡ್ಬೇಕು, ಮುಂದೆ ನೋಡೋಣ ನಾವು. ಹಲವಾರು ವರ್ಷಗಳಿಂದ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಸುದ್ದಿಯನ್ನು ತಲುಪಿಸುವ ಕೆಲಸಕ್ಕೆ ಹೆಸರುವಾಸಿಯಾಗಿವೆ ಫ್ರೆಂಡ್ಸ್ ಇವು. ಹಿನ್ ಮತ್ತೆ ಹಿಂದಿನ ರಾಜರ ಕಾಲದಲ್ಲಿ ಇವುಗಳನ್ನ ಓಲೆಕಾರರಂತೆ ಕೆಲಸ ಮಾಡ್ತಿ ಮಾಡ್ತಿದ್ವು ಎಂದು ಹೇಳಲಾಗುತ್ತದೆ. ಇವು ಒಂದನೇ ಹಾಗೂ ಎರಡನೇ ವಿಶ್ವಯುದ್ಧದ ಸಮಯದಲ್ಲಿ ಸಾವಿರಾರು ಮಂದಿಯ ಜೀವಗಳನ್ನು ಉಳಿಸಿ ಇತಿಹಾಸವನ್ನೇ ರೂಪಿಸಿವೆ ಅಂತೆ ಫ್ರೆಂಡ್ಸ್. ಹಾಗೆ ನೋಡಿ ಫ್ರೆಂಡ್ಸ್, ಇದು ಮರಿ ಆಗಿದೆಲ್ಲ ಇಷ್ಟು ದೊಡ್ಡ, ಇವಾಗ ಇವೆರಡು ಹೊರಗಡೆ ಹೋಗ್ತವೆ. ಆಮೇಲೆ ಇದ್ರದ್ದು ಗಂಡು ಪಾರಿವಾಳನೇ ಮತ್ತೆ ಅದಕ್ಕೆ ಬಾಯಲ್ಲಿ ಇಟ್ಕೊಬಂದು ಮರಿಗೆ ಎಲ್ಲ ಫುಡ್ಡು ತಿನ್ಸೋದು ಫ್ರೆಂಡ್ಸ್. ಅದು ಏನು ಮಾಡ್ತಾ ಇರಲಿಲ್ಲ ಹೆಣ್ಣು ಪಾರಿವಾಳ, ಈ ಗಂಡೇನೆ ಅದಕ್ಕೆ ತಿನ್ನಿಸ್ತಾ ಇತ್ತು ಫ್ರೆಂಡ್ಸ್. ಹಾಗೆ ಫ್ರೆಂಡ್ಸ್ ಏನು ಗೊತ್ತಾ, ಇನ್ನೊಂದು ಚೆರ್ ಎಮಿ ಎಂಬ ಹೆಸರಿನ ಹಕ್ಕಿಯು ಸಾವಿರದ ಒಂಬೈನೂರ ಹದಿನೆಂಟರ ಅಕ್ಟೋಬರ್ ನಾಲ್ಕರಂದು ಯುನೈಟೆಡ್ ಸ್ಟೇಟ್ನ ಸುಮಾರು ನೂರ ತೊಂಬತ್ನಾಲ್ಕು ಸೈನಿಕರನ್ನು ಕಾಪಾಡಿತು ಎಂದು ಹೇಳಲಾಗುತ್ತದೆ ಫ್ರೆಂಡ್ಸ್. ಹಾಗೆ ಹಳೆಯ ಕಾಲದಲ್ಲಿ ಗ್ರೀಸ್ ದೇಶದಲ್ಲಿನ ಕ್ರೀಡಾ ಅಭಿಮಾನಿಗಳು ಒಲಿಂಪಿಕ್ಸ್ನ ಫಲಿತಾಂಶಗಳ ಸುದ್ದಿಯನ್ನು ತಲುಪಿಸಲು ವಿದೇಶ ತರಬೇತಿ ಪಡೆದ ಪಾರಿವಾಳಗಳನ್ನು ಬಳಸುತ್ತಿದ್ದರು ಎನ್ನಲಾಗುತ್ತದೆ ಫ್ರೆಂಡ್ಸ್. ನೋಡಿ, ಈ ಮರಿ ಕೂಡ ಇಷ್ಟು ನೋಡ್ತಾ ನೋಡ್ತಾ ಇಷ್ಟು ದೊಡ್ಡ ಆಯಿತು. ಇದು ಸ್ವಲ್ಪ ಕೆಳಗಡೆ ಇಳೀತಾ ಇಳಿಯೋಕ್ಕೆ ಸ್ಟಾರ್ಟ್ ಆಗಿದೆ. ಹಾಗೆ ನಿಧಾನ ಓಡಾಡ್ತಾ ಇದೆ. ಎಷ್ಟು ಚಂದ ಇದೆ ಅಲ್ಲ ಫ್ರೆಂಡ್ಸ್ ನೋಡಿ. ಅದುದೇ ಒಂದು ಸಂಸಾರ ಪಾರಿವಾಳಗಳದ್ದು. ಎಷ್ಟು ಅದೊಂಥರ ಶ್ರೇಷ್ಠ, ಅದು ತುಂಬ ಒಂಥರ ಮುಗ್ಧ ಪಕ್ಷಿ ಇದು ಪಾರಿವಾಳ. ನಾನು ನಾನು ನೋಡಿದ್ರಲ್ಲಿ ನನಗಂತೂ ಇದು ತುಂಬಾ ಇಷ್ಟ ಫ್ರೆಂಡ್ಸ್. ನೋಡಿ ಎಷ್ಟು ಆರಾಮಾಗಿದ್ದಾವೆ. ಅದಕ್ಕೆ ಫ್ರೆಂಡ್ಸ್ ಹೇಳೋದು, ಲವ್ವರ್ಗಳು ಕೂಡ ಇದ್ರೂ ಪಾರಿವಾಳಗಳ ಪಾರಿವಾಳ ಜೋಡಿ ಥರನೇ ಇರಬೇಕು ಅಂತ ಫ್ರೆಂಡ್ಸ್. ಯಾಕಂದರೆ ಅವು ಒಂದನ್ನು ಬಿಟ್ಟು ಒಂದು ಇರಲ್ಲ ಅಲ್ವಾ. ಒಂದು ಸತ್ತೋದ್ರೆ ಅವು ಇನ್ನೊಂದು ಕೂಡ ಸತ್ತೋಗ್ತವಂತೆ, ಅವು ಇರಲ್ಲ ಅಂತೆ. ಹಾಗೇನೆ ಅಲ್ವಾ ಫ್ರೆಂಡ್ಸ್, ಈ ಫ್ಯಾಮಿಲಿಗೆ, ಈ ಪಾರಿವಾಳಗಳ ಫ್ಯಾಮಿಲಿ ಚೆನ್ನಾಗೇ ಇರಲಿ ಫ್ರೆಂಡ್ಸ್. ನಾನು ಹಂಗೆ ಆಶೀರ್ವಾದ ಮಾಡ್ತೀನಿ, ನೀವು ಹಂಗೆ ಆಶೀರ್ವಾದ ಮಾಡಿ. ನೋಡಿ ಎಷ್ಟು ಚೆನ್ನಾಗಿದಾವಲ್ಲ ಎರಡು ಜೋಡಿಗಳು ಅಲ್ವಾ. ನೋಡ್ತಾ ಇದ್ರೆ ಏನೋ ಒಂಥರ ಎಷ್ಟೊಂದು ಖುಷಿ ಆಗುತ್ತೆ. ಅವುಗಳ ಜೊತೆಗೆ ಇದ್ರೂ ಖುಷಿ ಆಗುತ್ತೆ ಫ್ರೆಂಡ್ಸ್. ಅವು ಹೊಂದ್ಕೊಬಿಟ್ರೆ ಅವು ಎಷ್ಟು ಚೆನ್ನಾಗಿ ಬಂದು ಮೈ ಮೇಲೆ ಎಲ್ಲ ಕೂತ್ಕೊಂಡು ನಮ್ಮ ಜೊತೆಗೆ ಇರ್ತವೆ ಗೊತ್ತಾ ಫ್ರೆಂಡ್ಸ್. ಅದರಲ್ಲೂ ನನಗೂ ಇದರಲ್ಲಿ ಹೆಣ್ಣು ಗಂಡು ಯಾವುದು ಅಂತಲೇ ಗೊತ್ತಾಗ್ತಾ ಇರಲಿಲ್ಲ. ಇವಾಗ ನೋಡಿ, ನಾನು ಹೇಳ್ದೆ ಅಲ್ಲ, ಅದ್ರ ತಲೆ ಮೇಲೆ ಜುಟ್ಟಿರೋದು ಮಾತ್ರ ಹೆಣ್ಣು ಅಂತ. ಬೇರೆ ಬೇರೆ ಥರನೂ ಇರ್ಬೋದೇನೋ, ನನಗೆ ಗೊತ್ತಿಲ್ಲ. ನಾನು ತಿಳ್ಕೊಂಡಿರೋದು ಈ ಥರ ಫ್ರೆಂಡ್ಸು. ಎಲ್ಲರೂ ಲವ್ ಮಾಡಿದ್ರೆ ಪಾರಿವಾಳಗಳ ಥರನೇ ಇರಿ, ಒಬ್ರನ್ನ ಬಿಟ್ಟು ಒಬ್ರು ಇರಬೇಡಿ. ಚೆನ್ನಾಗಿರಲಿ ಇವು. <laughs> ಎಲ್ಲ ಲವರ್ಸು ಚೆನ್ನಾಗಿರಿ, ಕಿತ್ತಾಡ್ಕೋಬೇಡಿ. ಹಾಗೆ ಫ್ರೆಂಡ್ಸ್, ದಯವಿಟ್ಟು ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಪ್ಲೀಸ್ ಫ್ರೆಂಡ್ಸ್.